ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ನಮ್ ಹೇಳ್ದಲ್ಲಾರ ಈಗ ಬೆಳಿಗ್ಗೆ ಯಾಕಂದ್ರೆ ಹಿಂದ್ಕೆ ಮಿಲ್ಕ್ ತಗೋತ್ನಾಗು ಬೆಳಿಗ್ಗೆ ತಗೊಂಡ್ ಕೇಸಿ ಅಳ್ಕೋತ ಹೋಗುದ್ರೆ, ರಾತ್ರಿ ಕುಡಿದ್ ಮಲ್ಕೋತ್ನಾಗ ತುಟ್ಟಿದ್ದ ಕೂಡ ಅವರು ಅಳ್ಕೋತ ಮಲ್ಕೋದು. ಅಂದ್ರೆ ಇವ್ರು ಹಾಲು ಬಿಡ್ತಲ್ಲ, ಆಲ್ಕೋಹಾಲು ಬಿಡ್ತಲ್ಲ. ಅಂದ್ರೆ ಹಿಂಗಾಗಿ ಎಲ್ಲಾ ದೃಷ್ಟಿಯಿಂದ ತ್ರಾಸ ಕೊಡತ್ತಾರ್ರಿ.
ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬೇಜವಾಬ್ದಾರಿ ಸರ್ಕಾರ, ಬಹಳ ಮಂಡ್ ಸರ್ಕಾರ. ಸಿದ್ದರಾಮಯ್ಯ ಸರ್ಕಾರ ಬಡವರನ್ನ ಸಾಯಿಸ್ತಾ ಇದ್ದು, ಬೆಳಿಗ್ಗೆ ಹಾಲು ಕುಡಿಯೋರು ರಾತ್ರಿ ಆಲ್ಕೋಹಾಲ್ ಕುಡಿಯೋರ್ ಕಣ್ಣಲ್ಲಿ ಕಣ್ಣೀರು. ಶಾಸಕ ಬಾಲಚಂದ್ರ ಜಾರಕಿಹೊಳಿ, ಶಾಸಕ ಅಭಯ್ ಪಾಟೀಲ್ ಸರ್ಕಾರದ ವಿರುದ್ಧ ವಾಗ್ದಾಳಿ. ರಾಮಗೌಡ್ ಪಾಟೀಲ್, Prajarajya Kannada news, Belagavi.
ಮಳಿ ಸ್ಟಾರ್ಟ್ ಆಯ್ತು. ಬಿಸಿಲುಗಾಲದಾಗ ಕನಿಷ್ಠ ಒಂದ್ ವಿಧಾನಸಭಾ ಕ್ಷೇತ್ರಕ್ಕೆ ಐವತ್ತು ಲಕ್ಷ ರೂಪಾಯಿ ಕುಡಿಯೋ ನೀರಿನ ಅಮೌಂಟ್ ಇಡ್ತಿದ್ರಿ. ಮೊನ್ನೆ ನಾವೆಲ್ಲ ಅಂದ್ರೆ ಬಿಸಿಲು ಸ್ಟಾರ್ಟ್ ಆದಾಗ ಮಾರ್ಚ್ ಏಪ್ರಿಲ್ದಾಗ ಗವರ್ಮೆಂಟ್ ದಿಂದ ಅಂದ್ರ ಒಂದ್ ಅಂದ್ರ ಐದ್ ಲಕ್ಷ ರೂಪಾಯಿ ದುಡ್ಡು ಹಿಡಿದಲ್ರಿ. ಅಂದ್ರೆ ಎಮರ್ಜೆನ್ಸಿಗೆ ಹಳ್ಳಿಗೆ ಹೋದಾಗ ಕುಡಿಯೋ ನೀರಿಂದು ಬೋರು ಟ್ಯಾಂಕರ್ ಮುಖಾಂತರ ವಾಟರ್ ಸೌಂಡ್. ಈ ಸರ್ಕಾರದಾಗ ಐವತ್ ಲಕ್ಷ ಅಲ್ಲ ಐದ್ ಲಕ್ಷ ರೂಪಾಯಿ ದುಡ್ಡು ಇಟ್ಟಿರಕಿಲ್ಲ. ಅಂದ್ರೆ ಇಷ್ಟು ಬೇಜವಾಬ್ದಾರಿ ಸರ್ಕಾರ. ಇನ್ನೊಂದ್ ನಿಮಗೆ ಇಂಪಾರ್ಟೆಂಟ್ ವಿಷಯ ಯಾಕಂದ್ರೆ ಸಿದ್ದರಾಮಯ್ಯ ಸರ್ಕಾರ ಹೇಳ್ತಾರೋ ನಾವು ಬಡವ್ರ ಪರವಾಗಿ, ಅದು ಬಡವ್ರ ಸರ್ಕಾರ ಅಂತ. ನೀವೆಲ್ಲ ನೋಡಿರ್ಬೋದು, ಮೊನ್ನೆ ಎಲ್ಲ ಚೀಪ್ ಲಿಕರ್ ರೇಟ್ ಎಷ್ಟು ಜಾಸ್ತಿ ಮಾಡಿದ್ರಿ ಅಂದ್ರೆ ಬಡವರ ಕುಡೀರಿ ನೀವ ಸಾಯಿರಿ ಅಂತ ಹೇಳಿ. ಅಂದ್ರೆ ಶ್ರೀಮಂತ್ ಹೈ ಕ್ವಾಲಿಟಿ ರೇಟ್ ಯಾವ್ದು ಜಾಸ್ತಿ ಮಾಡೋದಿಲ್ಲ ಅವ್ರು. ಚೀಪ್ ಲಿಕರ್ ರೇಟ್ ಇಷ್ಟು ಜಾಸ್ತಿ ಮಾಡಿಲ್ಲ ರೀ. ಸೊ ಅಂದ್ರೆ ಬಡವ್ರ ಪರ ಸರ್ಕಾರ ಅನ್ನೋದು ಪಾಪ, ಯಾಕಂದ್ರೆ ಕುಡಿಯೋರ್ ಕುಡಿಯಬೇಕು, ಕುಡಿಯೋ ಗತಿ ಇಲ್ಲ. ಕುಡು ಅದ್ರೊಳಗೂ ಸಿದ್ದರಾಮಯ್ಯ ಅವರು ಬಡವ್ರನ್ನ ಸಾಯಿಸ್ತಾ ಇದಾರು. ಅಂದ್ರೆ ಇಂಥವು ಎಲ್ಲಾ ವಿಚಾರದಲ್ಲಿ ಮಿಲ್ಕ್ ಪ್ರೈಸ್ ಉದಾಹರಣೆ ನಮ್ ಹೇಳಿದಲ್ಲ, ಈಗ ಬೆಳಿಗ್ಗೆ ಯಾಕಂದ್ರೆ ಹಿಂದ್ಕೆ ಮಿಲ್ಕ್ ತಗೋತ್ನಾಗು ಬೆಳಿಗ್ಗೆ ತಗೊಂಡ್ ಕೇಸಿ ಅಳ್ಕೋತ ಹೋಗುದ್ರೆ, ರಾತ್ರಿ ಕುಡಿದ್ ಮಲ್ಕೋತ್ನಾಗ ತುಟ್ಟಿದ್ದ ಕೂಡ ಅವರು ಅಳ್ಕೋತ ಮಲ್ಕೋದು. ಅಂದ್ರೆ ಇವ್ರು ಹಾಲು ಬಿಡ್ತಲ್ಲ, ಆಲ್ಕೋಹಾಲು ಬಿಡ್ತಲ್ಲ. ಅಂದ್ರೆ ಹಿಂಗಾಗಿ ಎಲ್ಲಾ ದೃಷ್ಟಿಯಿಂದ ತ್ರಾಸ ಕೊಡತ್ತಾರ್ರಿ. ಈ ಸರ್ಕಾರ ಇಷ್ಟು ಮಂಡ ಸರ್ಕಾರ ಐತಲ್ಲ. ಮತ್ತ ಅವ್ರೆಲ್ಲಾರು ಹೇಳ್ತಾರೆ ಈಗ ನಾವು ಗ್ಯಾರಂಟಿ ಕೊಡತ್ತು ಬಡವರಿಗೆಲ್ಲ ಅಂದ್ರೆ ಅಷ್ಟು ಶಕ್ತಿ ಮಾಡೋದು. ಗ್ಯಾರಂಟಿ ಕೊಟ್ಟು ಒಂದ್ ಕಡೆ ಕೊಡ್ತಾರೆ, ಒಂದ್ ಕಡೆ ವಾಪಸ್ ತಗೋತಾರೆ. ಎಲ್ಲಾ ರೇಟ್ಗಳು ಈಗ ಅಭಯ್ ಪಾಟೀಲ್ ಅವ್ರು ಹೇಳಿದಂಗ ಆಲ್ಮೋಸ್ಟ್ ಆಲ್ ಸ್ಟ್ಯಾಂಪ್ ಡ್ಯೂಟಿ ಐತಿ. ಇದು ಇತಿಹಾಸ ಇದೆ ಕರ್ನಾಟಕ ಇಷ್ಟು ಯಾವಾಗ ಮಾಡ್ರಿಕಿಲ್ಲ. ಒಂದ್ ಕಡೆ ಕೊಟ್ಟು ಒಂದ್ ಕಡೆ ಕಿತ್ಕೋತಾ ಇದ್ರೆ ಅದಕ್ಕೆ ಇವರೆಲ್ಲ ಎರಡು ವರ್ಷದ ನಮ್ ಸಾಧನಾ ಸಮಾವೇಶ ಅಂತ ಹೇಳ್ತಾರೋ. ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬೆಂಗಳೂರು ಮಟ್ಟದಿಂದ ಹಿಡಿದು ಹಳ್ಳಿವರೆಗೆ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ. ಮುಂದಿನ ದಿನಮಾನದಲ್ಲಿ ಕರ್ನಾಟಕ ರಾಜ್ಯ ಜನ ಇವ್ರ ತಕ್ಕ ಪಾಠನೂ ಕಲಿಸ್ತಾರೋ, ಶಿಕ್ಷಣ ಕೊಡ್ತಾರೋ. ಈಗ ತಾವು
ಅಲ್ಲ, ಬಿಜೆಪಿ ಆರೋಪ ಮಾಡೋರು.
ಅಲ್ಲ, ಸರ್ಕಾರ ತಗೋತಿದ್ರ ಅವ್ರಿ, ಸರ್ಕಾರ ತಗೊಂಡಿಲ್ರಿ.
ನಿಮ್ಮ ಪಾರ್ಟಿ ಪರವಾಗಿ
ಅಲ್ಲಲ್ಲ, ಸರ್ಕಾರಕ್ಕಿಂತ ವೈಯಕ್ತಿಕ ಜಾಸ್ತಿ ಆಗುತ್ತೆ ಸರ್ಕಾರಕ್ಕೆ. ಈಗ ಮಾಡ್ತಾ ಇದಾರೆ. ಯಾಕಂದ್ರೆ ನೋಡ್ರಿ, ನಾ ಏನೆಲ್ಲ ಕೆಲವೊಂದು ಗೊಂದಲ ಇದ್ವು ಎಲ್ಲ ರಾಜ್ಯ ಮಟ್ಟದಲ್ಲಿ ಎಲ್ಲ ಸರಿ ಮಾಡಿದಾರೋ ಮುಂದಿನ ದಿನಮಾನದಾಗ ಸರಿಯಾಗಿ. ಯಾಕಂದ್ರೆ ಮುಂದೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತೈತಿ, ನಾವೆಲ್ಲ ಒಕ್ಕಟ್ಟಾಗಿರ್ಬೇಕಾಗ್ತೈತಿ. ಆಮೇಲೆ ಬಹಳಷ್ಟು ಮುನ್ಸಿಪಾಲಿಟಿ ಎಲೆಕ್ಷನ್ಗಳು ಮುಂದೆ ಬರ್ತಾವ್ರಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ, ಯಾಕಂದ್ರೆ ವಿಧಾನಸಭಾ ಬರ್ತೈತಿ. ಈಗೆಲ್ಲ ಆಗಿದವ್ರ ಮತ್ತೆ ಸರಿ ಮಾಡ್ಕೊಂಡು ಎಲ್ಲಾರು ಹೋಗ್ಬೇಕಲ್ಲ ಅವ್ರು ಒಕ್ಕಟ್ಟಾಗಿ ಹೋಗುವಂತ ಕೆಲಸ ನಾಗಿನವ್ರು ಹೇಳಿದರು, ಇವರು ಮಾಡ್ತಾ ಇದ್ರು, ಜಿಲ್ಲಾ ಲೆವೆಲ್ದಾಗ ನಾವು ಮಾಡ್ಕೋತಾ ಇದ್ರು.
ಸರ್, ಇಷ್ಟೆಲ್ಲ ಭ್ರಷ್ಟಾಚಾರ ನಡೆದ್ರು ಯಾಕೆ ಜನರು ಬಿಜೆಪಿಗೆ ಆ ಲೆವೆಲ್ ಸಪೋರ್ಟ್ ಕೊಡ್ತಾ ಇಲ್ಲ, ಕಡಿಮೆ ಆಗಿದೆ ಅಂತ ಅನ್ಸ್ತಾ ಇದೆ. ಯಾವ ಹೋರಾಟ ಮಾಡ್ಬೇಕಾಗಿತ್ತು, ಒಳ ಜಗಳಗಳು ಏನದಾವ, ಇದು ಯಾವಾಗ ನಾವು ಒಗ್ಗಟ್ಟಾಗಿ ಕೂಡೋದು ನಾವು ನೋಡ್ಬೋದು ಅಥವಾ ಜನ ನೋಡ್ಬೋದು.
ಈಗ ಯಾಕೋ ನಿಮ್ದು ಪ್ರೆಡಿಕ್ಷನ್ ತಪ್ಪಿದೆ. ಹಾಗಿರ್ತಿದ್ರೆ ಎಂ ಪಿ ಸೀಟ್ ಬರ್ಲಾಗ್ತಿತ್ತು ನಮ್ದ. ಜನ ಬಿಜೆಪಿ ಜೊತೆಗೆ ಇದಾರ, ಅದಕ್ಕೆ ಸರ್ಕಾರ ಇದ್ದಾಗ ಇಬ್ರಿಬ್ರು ಮಂತ್ರಿ ಇದ್ದಾಗ ಮಂತ್ರಿನ ಮಗ ಕ್ಯಾಂಡಿಡೇಟ್ ಇದ್ದಾಗ ಸೋಲ್ತಾನು, ಅದು ಹಿನಾಯ ಸೋಲ ಅನ್ಭವಿಸ್ತಾನು. ಇದ್ರ ಅರ್ಥ ಜನ ನಮ್ ಜೊತೆಗಿದಾರು. ಮತ್ ಜನ ಹೆಂಗಿ ಯುದ್ಧ ಇದ್ದಾಗ ಬರ್ತಾರ. ಅವ್ರು ಇದ್ದ ಸಂದರ್ಭದಲ್ಲಿ, ಚುನಾವಣೆ ಸಂದರ್ಭದಲ್ಲಿ ಈಗ ಒಮ್ಮೆ ಗ್ಯಾರಂಟಿಗ ಮೋಸ ಹೋಗ್ಯಾರ ಪಾಪ. ಇನ್ನು ಮುಂದಿನ ಸಲ ಗ್ಯಾರಂಟಿ ಕೊಡ್ತಾರ ಅವ್ರಿಗೆ, ನಿಮ್ದು ಏನು ವ್ಯವಸ್ಥೆ ಮಾಡೋದಂತ. ಇದ ನಾವು ನವ ನೀವ ಅಧಿಕಾರಬೇಕಷ್ಟೇ.
ಆರೋಪ ಮಾಡೋರು
ಅಲ್ಲ, ಸರ್ಕಾರ ತಗೋತಿದ್ರ ಅವ್ರಿ, ಸರ್ಕಾರ ತಗೊಂಡಿಲ್ರಿ.
ನಿಮ್ಮ ಪಾರ್ಟಿ ಪರವಾಗಿ.
ಅಲ್ಲಲ್ಲ, ಸರ್ಕಾರಕ್ಕಿಂತ ವೈಯಕ್ತಿಕ ಜಾಸ್ತಿ ಆಗುತ್ತೆ ಸರ್ಕಾರಕ್ಕೆ. ಈಗ ಮಾಡ್ತಾ ಇದಾರೆ. ಯಾಕಂದ್ರೆ ನೋಡ್ರಿ, ನಾ ಏನೆಲ್ಲ ಕೆಲವೊಂದು ಗೊಂದಲ ಇದ್ವು ಎಲ್ಲ ರಾಜ್ಯ ಮಟ್ಟದಲ್ಲಿ ಎಲ್ಲ ಸರಿ ಮಾಡಿದಾರೋ ಮುಂದಿನ ದಿನಮಾನದಾಗ ಸರಿಯಾಗಿ. ಯಾಕಂದ್ರೆ ಮುಂದೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತೈತಿ, ನಾವೆಲ್ಲ ಒಕ್ಕಟ್ಟಾಗಿರ್ಬೇಕಾಗ್ತೈತಿ. ಆಮೇಲೆ ಬಹಳಷ್ಟು ಮುನ್ಸಿಪಾಲಿಟಿ ಎಲೆಕ್ಷನ್ಗಳು ಮುಂದೆ ಬರ್ತಾವ್ರಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ, ಯಾಕಂದ್ರೆ ವಿಧಾನಸಭಾ ಬರ್ತೈತಿ. ಈಗೆಲ್ಲ ಆಗಿದವ್ರ ಮತ್ತೆ ಸರಿ ಮಾಡ್ಕೊಂಡು ಎಲ್ಲಾರು ಹೋಗ್ಬೇಕಲ್ಲ ಅವ್ರು ಒಕ್ಕಟ್ಟಾಗಿ ಹೋಗುವಂತ ಕೆಲಸ ನಾಗಿನವ್ರು ಹೇಳಿದರು, ಇವರು ಮಾಡ್ತಾ ಇದ್ರು, ಜಿಲ್ಲಾ ಲೆವೆಲ್ದಾಗ ನಾವು ಮಾಡ್ಕೋತಾ ಇದ್ರು.
ಸರ್, ಇಷ್ಟೆಲ್ಲ ಭ್ರಷ್ಟಾಚಾರ ನಡೆದ್ರು ಯಾಕೆ ಜನರು ಬಿಜೆಪಿಗೆ ಆ ಲೆವೆಲ್ ಸಪೋರ್ಟ್ ಕೊಡ್ತಾ ಇಲ್ಲ, ಕಡಿಮೆ ಆಗಿದೆ ಅಂತ ಅನ್ಸ್ತಾ ಇದೆ. ಯಾವ ಹೋರಾಟ ಮಾಡ್ಬೇಕಾಗಿತ್ತು, ಒಳ ಜಗಳಗಳು ಏನದಾವ, ಇದು ಯಾವಾಗ ನಾವು ಒಗ್ಗಟ್ಟಾಗಿ ಕೂಡೋದು ನಾವು ನೋಡ್ಬೋದು ಅಥವಾ ಜನ ನೋಡ್ಬೋದು.
ಈಗ ಯಾಕೋ ನಿಮ್ದು ಪ್ರೆಡಿಕ್ಷನ್ ತಪ್ಪಿದೆ. ಹಾಗಿರ್ತಿದ್ರೆ ಎಂ ಪಿ ಸೀಟ್ ಬರ್ಲಾಗ್ತಿತ್ತು ನಮ್ದ. ಜನ ಬಿಜೆಪಿ ಜೊತೆಗೆ ಇದಾರ, ಅದಕ್ಕೆ ಸರ್ಕಾರ ಇದ್ದಾಗ ಇಬ್ರಿಬ್ರು ಮಂತ್ರಿ ಇದ್ದಾಗ ಮಂತ್ರಿನ ಮಗ ಕ್ಯಾಂಡಿಡೇಟ್ ಇದ್ದಾಗ ಸೋಲ್ತಾನು, ಅದು ಹಿನಾಯ ಸೋಲ ಅನ್ಭವಿಸ್ತಾನು. ಇದ್ರ ಅರ್ಥ ಜನ ನಮ್ ಜೊತೆಗಿದಾರು. ಮತ್ ಜನ ಹೆಂಗಿ ಯುದ್ಧ ಇದ್ದಾಗ ಬರ್ತಾರ. ಅವ್ರು ಇದ್ದ ಸಂದರ್ಭದಲ್ಲಿ, ಚುನಾವಣೆ ಸಂದರ್ಭದಲ್ಲಿ ಈಗ ಒಮ್ಮೆ ಗ್ಯಾರಂಟಿಗ ಮೋಸ ಹೋಗ್ಯಾರ ಪಾಪ. ಇನ್ನು ಮುಂದಿನ ಸಲ ಗ್ಯಾರಂಟಿ ಕೊಡ್ತಾರ ಅವ್ರಿಗೆ, ನಿಮ್ದು ಏನು ವ್ಯವಸ್ಥೆ ಮಾಡೋದಂತ. ಇದ ನಾವು ನವ ನೀವ ಅಧಿಕಾರಬೇಕಷ್ಟೇ.
Okay, thanks.
ಅಲ್ಲಿ ಮಳಿ ಸ್ಟಾರ್ಟ್ ಆಯ್ತು. ಬಿಸಿಲುಗಾಲದಾಗ ಕನಿಷ್ಠ ಒಂದ್ ವಿಧಾನಸಭಾ ಕ್ಷೇತ್ರಕ್ಕೆ ಐವತ್ತು ಲಕ್ಷ ರೂಪಾಯಿ ಕುಡಿ ನೀರಿನ ಅಮೌಂಟ್ ಇಡ್ತಿದ್ರಿ. ಮೊನ್ನೆ ನಾವೆಲ್ಲ ಅಂದ್ರೆ ಬಿಸಿಲು ಸ್ಟಾರ್ಟ್ ಆದಾಗ ಮಾರ್ಚ್ ಏಪ್ರಿಲ್ದಾಗ ಗವರ್ಮೆಂಟ್ ದಿಂದ ಅಂದ್ರೆ ಒಂದ್ ಅಂದ್ರೆ ಐದ್ ಲಕ್ಷ ರೂಪಾಯಿ ದುಡ್ಡು ಹಿಡಿದಲ್ರಿ. ಅಂದ್ರೆ ಎಮರ್ಜೆನ್ಸಿಗೆ ಹಳ್ಳಿಗೆ ಹೋದಾಗ ಕುಡಿ ನೀರಿಂದು ಬೋರು ಟ್ಯಾಂಕರ್ ಮುಖಾಂತರ ವಾಟರ್ ಸೌಂಡ್. ಈ ಸರ್ಕಾರದಾಗ ಐವತ್ ಲಕ್ಷ ಅಲ್ಲ, ಐದ್ ಲಕ್ಷ ರೂಪಾಯಿ ದುಡ್ಡು ಇಟ್ಟಿರಕಿಲ್ಲ. ಅಂದ್ರೆ ಇಷ್ಟು ಬೇಜವಾಬ್ದಾರಿ ಸರ್ಕಾರ. ಇನ್ನೊಂದು ನಿಮಗೆ ಇಂಪಾರ್ಟೆಂಟ್ ವಿಷಯ ಯಾಕಂದ್ರೆ ಸಿದ್ದರಾಮಯ್ಯ ಸರ್ಕಾರ ಹೇಳ್ತಾರೋ ನಾವು ಬಡವ್ರ ಪರವಾಗಿ, ಅದು ಬಡವ್ರ ಸರ್ಕಾರ ಅಂತ. ನೀವೆಲ್ಲ ನೋಡಿರ್ಬೋದು, ಮೊನ್ನೆ ಎಲ್ಲ ಚೀಪ್ ಲಿಕರ್ ರೇಟ್ ಎಷ್ಟು ಜಾಸ್ತಿ ಮಾಡಿದ್ರಿ ಅಂದ್ರೆ ಬಡವರ ಕುಡೀರಿ ನೀವ ಸಾಯಿರಿ ಅಂತ ಹೇಳಿ. ಅಂದ್ರೆ ಶ್ರೀಮಂತ್ ಹೈ ಕ್ವಾಲಿಟಿ ರೇಟ್ ಯಾವ್ದು ಜಾಸ್ತಿ ಮಾಡೋದಿಲ್ಲ ಅವರು. ಚೀಪ್ ಲಿಕರ್ ರೇಟ್ ಇಷ್ಟು ಜಾಸ್ತಿ ಮಾಡಿಲ್ಲ ರೀ. ಸೊ ಅಂದ್ರೆ ಬಡವ್ರ ಪರ ಸರ್ಕಾರ ಅನ್ನೋದು ಪಾಪ, ಯಾಕಂದ್ರೆ ಕುಡಿಯೋರ್ ಕುಡಿಯಬೇಕು, ಕುಡಿಯೋ ಗತಿ ಇಲ್ಲ. ಕುಡು ಅದ್ರೊಳಗೂ ಸಿದ್ದರಾಮಯ್ಯ ಅವರು ಬಡವ್ರನ್ನ ಸಾಯಿಸ್ತಾ ಇದಾರು. ಅಂದ್ರೆ ಇಂಥವು ಎಲ್ಲಾ ವಿಚಾರದಲ್ಲಿ ಮಿಲ್ಕ್ ಪ್ರೈಸ್ ಉದಾಹರಣೆ ನಮ್ ಹೇಳಿದಲ್ಲ, ಈಗ ಬೆಳಿಗ್ಗೆ ಯಾಕಂದ್ರೆ ಹಿಂದ್ಕೆ ಮಿಲ್ಕ್ ತಗೋತ್ನಾಗು ಬೆಳಿಗ್ಗೆ ತಗೊಂತೇಸಿ ಅಳ್ಕೋತ ಹೋಗುದ್ರೆ, ರಾತ್ರಿ ಕುಡಿದು ಮಲ್ಕೋತ್ನಾಗ ತುಟ್ಟಿ ಇದ್ದ ಕೂಡ ಅವರು ಅಳ್ಕೋತ ಮಲ್ಕೋದು. ಅಂದ್ರೆ ಇವ್ರು ಹಾಲು ಬಿಡ್ತಲ್ಲ, ಆಲ್ಕೋಹಾಲು ಬಿಡ್ತಲ್ಲ. ಅಂದ್ರೆ ಹಿಂಗಾಗಿ ಎಲ್ಲಾ ದೃಷ್ಟಿಯಿಂದ ತ್ರಾಸ ಕೊಡತ್ತಾರ್ರಿ ಈ ಸರ್ಕಾರ. ಇಷ್ಟು ಮಂಡ ಸರ್ಕಾರ ಐತಲ್ಲ. ಮತ್ತ ಅವ್ರೆಲ್ಲಾರು ಹೇಳ್ತಾರೆ ಈಗ ನಾವು ಗ್ಯಾರಂಟಿ ಕೊಡತ್ತು ಬಡವರಿಗೆಲ್ಲ ಅಂದ್ರೆ ಅಷ್ಟು ಶಕ್ತಿ ಮಾಡತ್ತ. ಗ್ಯಾರಂಟಿ ಕೊಟ್ಟು ಒಂದ್ ಕಡೆ ಕೊಡ್ತಾರೆ, ಒಂದ್ ಕಡೆ ವಾಪಸ್ ತಗೋತಾರೆ ಎಲ್ಲಾ ರೇಟ್ಗಳು. ಈಗ ಅಭಯ್ ಪಾಟೀಲ್ ಅವ್ರು ಹೇಳಿದಂಗ ಆಲ್ಮೋಸ್ಟ್ ಆಲ್ ಸ್ಟ್ಯಾಂಪ್ ಡ್ಯೂಟಿ ಐತಿ, ಇದು ಇತಿಹಾಸ ಇದೆ ಕರ್ನಾಟಕ. ಇಷ್ಟು ಯಾವಾಗ ಮಾಡ್ಲಿಕ್ಕಿಲ್ಲ. ಒಂದ್ ಕಡೆ ಕೊಟ್ಟು ಒಂದ್ ಕಡೆ ಕಿತ್ಕೋತಾ ಇದ್ರೆ ಅದಕ್ಕೆ ಇವರೆಲ್ಲ ಎರಡು ವರ್ಷದ ನಮ್ ಸಾಧನಾ ಸಮಾವೇಶ ಅಂತ ಹೇಳ್ತಾರೋ. ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬೆಂಗಳೂರು ಮಟ್ಟದಿಂದ ಹಿಡಿದು ಹಳ್ಳಿವರೆಗೆ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ. ಮುಂದಿನ ದಿನಮಾನದಲ್ಲಿ ಕರ್ನಾಟಕ ರಾಜ್ಯ ಜನ ಇವ್ರಿಗೆ ತಕ್ಕ ಪಾಠನೂ ಕಲಿಸ್ತಾರೋ, ಶಿಕ್ಷಣ ಕೊಡ್ತಾರೋ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.